ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿಂತ ನೀನಿಂತ ಕಾಯ, ನಿನ್ನ ಕೈಯೇ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ದೀರ್ಘ ಸುಮಂಗಲಾಗಿ ನಗು ನಗುತ್ತಾ ಚೆನ್ನಾಗಿ ಬಾಳು. ಭಾರತ್, ಈ ಯುಗದಲ್ಲಿಯೂ ನಿನ್ನಂಥ ದೈವಭಕ್ತಿಯನ್ನು ಕಂಡು ನನಗೆ ತುಂಬಾ ಸಂತೋಷವಾಗ್ತಿದೆ ಕಣೆ. ಅಂತರಂಗದಲ್ಲಿ ಒಂದು, ಬಹಿರಂಗದಲ್ಲಿ ಒಂದು ಭಾವನೆಗಳಿಟ್ಟು ಪೂಜೆ ಮಾಡುವ ಇಂಥ ಕಾಲದಲ್ಲಿ ಏಕಚಿತ್ತದಿಂದ ದೇವರನ್ನು ಪೂಜಿಸುತ್ತಿರುವ ನಿನ್ನನ್ನು ನೋಡಿದರೆ ನನಗೆ ತುಂಬಾ ಆನಂದ ಆಗ್ತಿದೆ ಕಣೆ.
ರೀ, ಈ ಯುಗದ ಜನರು ಒಂದು ಮಾತು ಹೇಳ್ತಾರೆ, ನಾವು ವಾಸ ಮಾಡೋ ಭೂಮಿನ ಇಲ್ಲಿ ಕೊಟ್ಟೋರು ಯಾರು ಹೇಳಿ? ನಾವು ಕುಡಿಯೋ ನೀರನ್ನ ಈ ಧರೆಗೆ ಬಿಟ್ಟೋರು ಯಾರು? ನಾವು ಸೇವಿಸೋ ಗಾಳಿನ ನಮಗ್ ನೀಡ್ದವ್ರು ಯಾರು? ಆಕಾಶವನ್ನ ಸೃಷ್ಟಿ ಮಾಡಿ ಸೂರ್ಯ ಚಂದ್ರನ ಇಟ್ಟದವ್ರು ಯಾರು? ಅಷ್ಟೆಲ್ಲ ಯಾಕೆ, ಮನುಷ್ಯ ಎಂಬ ಪ್ರಾಣಿಯನ್ನ ಈ ಭೂಮಿಗೆ ತಂದೋರು ಯಾರು ಹೇಳಿ?
ಭಾರತಿ, ನಿನ್ನ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇಲ್ಲ. ನೀನು ತುಂಬಾ ಬುದ್ಧಿವಂತೆ ಕಣೆ. ಆ ದೇವರು ನಿನಗೆ ವಿಶಾಲವಾದ ಹೃದಯವಂತಿಕೆಯನ್ನು ಕೊಟ್ಟು ಐಶ್ವರ್ಯದಲ್ಲಿ ಲಕ್ಷ್ಮಿ, ಗುಣದಲ್ಲಿ ಅಪರಂಜಿ, ರೂಪದಲ್ಲಿ ದೇವತೆಯಂತಹ ಲಕ್ಷಣವನ್ನು ಕೊಟ್ಟು ನನ್ನ ಅರ್ಧಾಂಗಿಯನ್ನಾಗಿ ಮಾಡಿರುವ ಆ ದೇವರಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು ಕಣೆ.
ರೀ, ಮಾನವಂತರ ಮನೆ ಅಳಿಯನಾಗಿ ಬಂದು ನನ್ನ ಭಾವನೆಗಳಿಗೆ ಸ್ಪಂದಿಸಿ ನನ್ನ ಜೀವನದ ಕೈಗನ್ನಡಿ ನೀವಾಗಿದ್ದೀರಾ. ಮಿಂಚು ಎಂಬ ಬಳ್ಳಿಗೆ ಮೇಘವೇ ಆಸರೆ ಆದರೆ ನನ್ನ ಬಾಳಿಗೆ ನೀವೇ ಆಸರೆ ರೀ.
ಭಾರತಿ, ನಿನ್ನ ಹೊಗಳಿಕೆ ಮಾತು ಸಾಕು. ನಾನು ಈ ಮನೆಯ ಅಳಿಯನಾಗೋದಕ್ಕೆ ಪುಣ್ಯ ಮಾಡಿದ್ದೆ. ನನ್ನ ಸೋದರ ಮಾವನಾದ ನಾನು.
ರೀ, ಯಾಕ್ರಿ ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ? ನೋಡಿ, ನಡೆದು ಹೋದ ಘಟನೆಗಳನ್ನ ಯಾವತ್ತೂ ಯೋಚನೆ ಮಾಡಬಾರ್ದು. ಯಾಕೆಂದ್ರೆ ನಿಮ್ಮಂಥ ಶ್ರೀಮಂತ ಹೃದಯವಂತರಿನ ಗುಣವಂತರನ್ನ ಪಡೆದಿರೋದು ನಾನೇ ಪುಣ್ಯವಂತೆ ರೀ.
ಭಾರತಿ, ಮಾತಿನ ಬರದಲ್ಲಿ ಮರ್ತೇ ಬಿಟ್ಟಿದ್ದೆ. ಇವತ್ತು ಏನ್ ದಿನ ಗೊತ್ತಾ?
ಏನ್ ದಿನ ರೀ?
ಭಾರತಿ, ಈ ಶುಭ ದಿನ, ನೀನು ಹುಟ್ಟಿದ ದಿನ.
ವಾ
ನಿನ್ನ ಹುಟ್ಟುದ ಊರಿಗಾಗಿ ನಾನು ಏನ್ ತಂದಿದ್ದೆ ಗೊತ್ತಾ?
ರೀ, ನನ್ನ ಹುಟ್ಟಿದ ಬನ ಹಾಗಾದ್ರೆ ನನಗೇನು ಉಡುಗೊರೆ ತಂದಿದ್ದೀರಾ?
ಭಾರತಿ, ನಿನ್ನ ಹುಟ್ಟುಹಬ್ಬದ ಹುಡುಗರಿಗಾಗಿ ವಜ್ರ ನೆಕ್ಲೆಸ್ ತಂದಿರುವೆನು.
ರೀ, ತುಂಬಾ ಚೆನ್ನಾಗಿದೆ ರೀ. ರೀ, ಹಾಗೆ ನನಗೆ ಆಶೀರ್ವಾದ ಮಾಡಿ.
ಭಾರತಿ, ದೀರ್ಘ ಸುಮಂಗಲಿಯಾಗಿ 100 ವರ್ಷ ನಗು ನಗುತ್ತಾ ಚೆನ್ನಾಗಿ ಬಾಳು. ಭಾರತಿ, ಈ ಶುಭ ಸಂದರ್ಭದಲ್ಲಿ ನನ್ನನ್ನು ಒಂದು ಸಂತೋಷ ಪಡಿಸ್ತೀಯಾ?
ರೀ, ನಿಮ್ ಸಂತೋಷನೇ ನನ್ನ ಸಂತೋಷ.
ಆಗಬಹುದು.